ನಮಸ್ಕಾರ. ಅನೇಕ ಅವಕಾಶದ ಬಾಗಿಲುಗಳು ನಮಗಾಗಿ ತೆರಿತಾ ಇರ್ತಾವೆ. ತೆರೆದಂಥ ಸಮಯದಲ್ಲಿ ನಾವು ಅವುಗಳನ್ನು ಬಳಸ್ಕೊಳ್ತೇವೆ. ಈಶ ಎಲ್ಲರಿಗೂ ಸಮಾನವಾದ ಅವಕಾಶಗಳನ್ನು ಇಲ್ಲಿ ಕೊಡ್ತಾನೆ. ಆದರೆ ಯಾವಾಗ ಕೊಡ್ತಾನೆ, ಯಾವ ರೂಪದಲ್ಲಿ ಕೊಡ್ತಾನೆ ಅದು ನಮ್ಗೆ ಗೊತ್ತಾಗಲ್ಲ. ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವಕಾಶಗಳನ್ನು ಕೊಡ್ತಿರ್ತಾನೆ. ಅವ್ರಿಗೆ ಕೊಟ್ಟಂಥ ಕ್ಷೇತ್ರ ನನಗೆ ಅವಕಾಶ ಸಿಗಲ್ಲ, ನನಗೆ ಸಿಕ್ಕಂಥ ಕ್ಷೇತ್ರದಲ್ಲಿ ಇನ್ನೊಬ್ಬರಿಗೆ ಅವಕಾಶ ಸಿಗಲ್ಲ. ಈ ರೀತಿಯಾದ, ಯಾಕಂದ್ರೆ ನಾವು ವ್ಯಕ್ತಿಗಳೇ ವಿಭಿನ್ನವಾಗಿ ವಿಭಿನ್ನ ವ್ಯಕ್ತಿತ್ವದವರಿವಿ, ವಿಭಿನ್ನ ಮನೋಭಾವದವರಿವಿ, ವಿಭಿನ್ನ ಶಕ್ತಿ ಸಾಮರ್ಥ್ಯದವರಿವಿ. ಹೀಗಾಗಿ ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಅವಕಾಶಗಳು ಸಿಗ್ತಿರ್ತಾವೆ. ಈ ಅವಕಾಶಗಳು ಬಂದು ಬಾಗಿಲನ್ನು ಬಡಿದಾಗ ನಾವು ಕಾಲು ಮೇಲೆ ಕಾಲು ಹಾಕಿ ಕುಳಿತುಕೊಂಡರೆ ಮುಂದೆ ನಾವು ಜೀವನ ಪೂರ್ತಿ ಅವಕಾಶಗಳ ಅವಕಾಶಗಳ ಬಾಗಿಲನ್ನು ಬಡಿತಾ ಕೂರ್ಬೇಕಾಗ್ತದೆ. ಅದಕ್ಕಾಗಿ ಬಂದಂಥ ಅವಕಾಶಗಳ ಸದುಪಯೋಗ ಮಾಡುವುದನ್ನು ನಾವು ಕಲಿತುಕೊಳ್ಳಬೇಕು. ಸಣ್ಣ ಅವಕಾಶ ಇರಲಿ, ದೊಡ್ಡ ಅವಕಾಶ ಇರಲಿ, ಯಾವ ಅವಕಾಶವೂ ಕೂಡ ನಾವು ನಮ್ಮ ಕೈಜಾರಿ ಹೋಗುವಂತೆ ಮಾಡಬಾರದು. ಬಂದಂಥ ಅವಕಾಶದಲ್ಲಿ ಏನು ಸಾಧ್ಯವಿದೆಯೋ ಅದನ್ನು ನಾವು ಮಾಡಬೇಕು, ಬಳಸ್ಕೋಬೇಕು. ಆ ಅವಕಾಶವನ್ನು ನಾವು ಬಳಸ್ಕೋಬೇಕು. ಯಾಕಂದ್ರೆ ಆ ದೇವ ನಮಗಾಗಿ ನೀಡಿರ್ತಕ್ಕಂಥ ಒಂದು ಸುಂದರವಾದ ಕ್ಷಣಗಳು, ಬದುಕಿನ ಬೆಳವಣಿಗೆಗೆ ಮೆಟ್ಟಿಲುಗಳನ್ನಾಗಿ ನೀಡಿರ್ತಕ್ಕಂಥ ಬಹುಮೂಲ್ಯವಾದ ಸಮಯ ಅದು. ಆ ಅವಕಾಶ ಎನ್ನುವುದು. ಅದನ್ನು ನಾವು ಮೆಟ್ಟಿ ಮೇಲೆ ಏರಬೇಕು. ಅಂದಾಗ ಮಾತ್ರ ಅದು ನಮ್ಗೆ ಒಳ್ಳೆಯ ಮುಂದೆ ಒಂದು ಒಳ್ಳೆಯ ಭವಿಷ್ಯವನ್ನು ನಮಗಾಗಿ ನೀಡ್ತದೆ. ಮತ್ತು ಅವಕಾಶಗಳು ಮತ್ತೆ ಮತ್ತೆ ಬರುವುದಿಲ್ಲ. ಅವಕಾಶಗಳು ಬರ್ತಾವ, ನಾವು ಬಳಸ್ಕೊಳ್ಳಿಲ್ಲ ಅಂದ್ರೆ ಅವು ಮತ್ತೆ ಮತ್ತೆ ಬರಲ್ಲ ವಾಪಸ್. ಬಂದಂಥ ಅವಕಾಶಗಳನ್ನು ನಾವು ಸರಿಯಾಗಿ ಬಳಸ್ಕೊಳ್ಬೇಕು. ಅವುಗಳ ಬಗ್ಗೆ ನಿರ್ಲಕ್ಷ್ಯವನ್ನ ಮಾಡಬಾರ್ದು. ಕೆಲವೊಂದು ಸಂದರ್ಭದಲ್ಲಿ ನಾವು ಏನ್ ಮಾಡ್ತೀವಿ ಅಂದ್ರೆ, ಈ ಏನ್ ಸಣ್ಣ ಅವಕಾಶ ಆಯ್ತು ಬಿಡು ಅಂತೇಳಿ ನಿರ್ಲಕ್ಷ್ಯ ಮಾಡ್ತೀವಿ. ಇದಕ್ಕಿಂತ ದೊಡ್ಡದು ನನಗಿರ್ಬೋದು, ಸಿಗ್ಬೋದು, ನನ್ನ ಶಕ್ತಿ ಸಾಮರ್ಥ್ಯಗಳನ್ನು, ನನ್ನ ಬುದ್ಧಿವಂತಿಕೆಯನ್ನು ನನಗೆ ಸರಿ ಆದದ್ದು ತಕ್ಕನಾದದ್ದು ಅವಕಾಶ ಇದ್ದ ಅಲ್ಲ ಅನ್ನೋ ಒಂದು ಭ್ರಮೆಯಲ್ಲಿ ನಾವು ಇದ್ದೇವು ಅಂದರೆ ಅಲ್ಲಿ ನಾವು ತಪ್ತೀವಿ. ಆ ಶಕ್ತಿ ಸಾಮರ್ಥ್ಯಗಳು ಕೊಟ್ಟದ್ದು ಯಾರು? ಭಗವಂತ. ಅವಕಾಶಗಳು ಕೊಡ ಕೊಡುತ್ತಿರುವುದು ಯಾರು? ಭಗವಂತ. ಆತ ಕೊಟ್ಟಂತ ಶಕ್ತಿ ಸಾಮರ್ಥ್ಯಗಳೇ ನಾವು, ಆತ ಕೊಟ್ಟಂತ ಅವಕಾಶಗಳನ್ನೇ ನಾವು ತಿರಸ್ಕರಿಸ್ತೀವಿ ಅಂದ್ರೆ ನಮ್ಮಂತ ಮೂರ್ಖರು ಯಾರು ಇಲ್ಲ ಅಂತ ಅರ್ಥ.
ಆತ ಶಕ್ತಿ ಸಾಮರ್ಥ್ಯಗಳನ್ನು ಕೊಟ್ಟಿದ್ದಾನೆ, ಅದಕ್ಕೆ ತಕ್ಕಂತೆ ಸಣ್ಣ ಪುಟ್ಟ ಅವಕಾಶಗಳನ್ನು ಕೊಟ್ಟು ನಮ್ಮ ಶಕ್ತಿ ಸಾಮರ್ಥ್ಯಗಳ ಬಳಕೆಯ ಪರೀಕ್ಷೆ ಹೇಗೆ ಮಾಡ್ತಾರೆ ಅನ್ನೋದನ್ನು ಆತ ಗಮನಿಸ್ತಾನೆ. ಆ ಸಣ್ಣ ಸಣ್ಣ ಅವಕಾಶಗಳನ್ನು ನಾವು ಸರಿಯಾಗಿ ಬಳಸ್ಕೊಂಡಿದ್ದೇ ಆದರೆ ಆತ ಮುಂದೆ ದೊಡ್ಡ ಅವಕಾಶಗಳನ್ನು ನಮಗೆ ದೇಣಿಗೆಯಾಗಿ ನೀಡ್ತಾನೆ. ಈ ಸಣ್ಣ ಅವಕಾಶಗಳನ್ನೇ ನಾವು ತಿರಸ್ಕರಿಸಿದೆವು ಅಂದರೆ ಇವರು ಶಕ್ತಿ ಸಾಮರ್ಥ್ಯವನ್ನು ಬಳಸಿಕೊಳ್ಳಲು ಅನರ್ಹರು ಅನ್ನೋ ಅಭಿಪ್ರಾಯ ಆ ದೇವರಿಗೆ ಉಂಟಾಗ್ತದೆ. ಅದಕ್ಕಾಗಿ ಸಿಕ್ಕಂಥ ಅವಕಾಶಗಳನ್ನು ನಾವು ಸರಿಯಾಗಿ ಬಳಸಿಕೊಳ್ಳಬೇಕು. ಇಲ್ಲದಿದ್ದರೆ ನಾವು ಬದುಕಿನಿಂದ, ಬದುಕಿನ ಬಂಗಾರದ ಕ್ಷಣಗಳಿಂದ ವಂಚಿತರಾಗ್ತೀವಿ. ಅವಕಾಶಗಳೆನ್ನುವುದು ಒಂದ್ಸರಿ ಬಂದಾಗ ನಾವು ಆ ಸಣ್ಣದಂತೇಳಿ ನಿರ್ಲಕ್ಷ್ಯ ಮಾಡಬಾರ್ದು ಅಂತೇಳಿ ಹೇಳಿದೆ. ಯಾಕಂದರೆ ಯಾವ ಅವಕಾಶ ಸಣ್ಣ ಅವಕಾಶವೂ ಯಾವುದೋ ಒಂದು ದೊಡ್ಡ ಭವಿಷ್ಯದ ಬಾಗಿಲಿನ ಕೀಲಿಕೈಯಾಗಿರಬಹುದು. ಆ ಒಂದು ಸಣ್ಣ ಅವಕಾಶ ನಾವು ಬಳಸ್ಕೊಂಡ್ರೆ ನಮ್ಮ ಭವ್ಯವಾದ ಭವಿಷ್ಯದ ಬಾಗಿಲು ತೆರ್ಕೊಂಡ್ಬಿಡ್ತದೆ. ನಾವು ಈಗ ಸಿಕ್ಕಂಥ ಅವಕಾಶದಲ್ಲಿ ನೆಲೆ ನಿಂತು ಅದನ್ನು ಬಳಸಿಕೊಂಡು ಅದರಲ್ಲಿ ನೆಲೆ ನಿಂತು ಮತ್ತೆ ಬೆಳೆಯೋಣ, ಅದಕ್ಕೆ ಅವಕಾಶ ಇರ್ತದಲ್ಲಿ ಮತ್ತೆ. ಇದನ್ನೇ ನಾವು ತಿರಸ್ಕರಿಸಿದೆವು ಅಂದರೆ ಈ ಮೆಟ್ಟಿಲು ಹತ್ತದೆ ಇನ್ನೊಂದು ಮೆಟ್ಟಿಲು ಹತ್ತಕ್ಕೆ ಸಾಧ್ಯನೇ ಆಗೋದಿಲ್ಲ ನಮ್ಮ ಕಡೆಯಿಂದ. ಆ ರೀತಿ ಇತ್ತು ಅಂದರೆ ನಾವು ಸಂಪೂರ್ಣವಾಗಿ ವಂಚಿತರಾಗಿರ್ತೀವಿ. ನಮ್ಮಲ್ಲಿ ಬುದ್ಧಿವಂತಿಕೆ ಇರ್ಬೋದು, ಶಕ್ತಿ ಸಾಮರ್ಥ್ಯಗಳಿರ್ಬೋದು, ಅವುಗಳ ಬಳಕೆ ಯಾವಾಗ ಆಗ್ತದೆ ಅಂದರೆ ಸರಿಯಾದ ಅವಕಾಶ ಸಿಕ್ಕಾಗ ಮಾತ್ರ ಅದರ ಬಳಕೆ ಆಗ್ತದೆ, ಇಲ್ಲಾಂದ್ರೆ ಇಲ್ಲ. ಅದಕ್ಕೆ ನಾವು ಸರಿಯಾದ ಅವಕಾಶಗಳು ಬಂದಾಗ ನಮ್ಮ ಸಂಪೂರ್ಣ ಶಕ್ತಿ ಸಾಮರ್ಥ್ಯಗಳೊಂದಿಗೆ ನಾವು ಅದು ಆ ಅವಕಾಶದಲ್ಲಿ ತೊಡಗಿಸಿಕೊಳ್ಬೇಕಾಗ್ತದೆ. ಅಲ್ಲಿ ಚೂರು ಮೈಮರೆಯುವ ಒಂದು ಕೆಲಸ ನಾವು ಮಾಡಬಾರ್ದು. ಮೈ ಮರೆತೆವು ಭವಿಷ್ಯ ನಮ್ಮನ್ನು ಮರೆತು ಬಿಡ್ತದೆ. ಅದಕ್ಕೆ ಉತ್ತಮವಾದ ನಮ್ಮ ಭವಿಷ್ಯಕ್ಕಾಗಿ, ಉತ್ತಮ ಅವಕಾಶಗಳಕ್ಕಾಗಿ ಈಗಿನ ಅವಕಾಶಗಳನ್ನು ನಾವು ಸರಿಯಾಗಿ ಬಳಸಿಕೊಳ್ಳಬೇಕು. ಅದೇ ಹೇಳಿ ಹೇಳಿದ್ದು, ಅವಕಾಶ ಬಂದಂಥ ಸಂದರ್ಭದಲ್ಲಿ ನಾವು ಕಾಲು ಮೇಲೆ ಕಾಲು ಹಾಕಿ ಕುಳಿತುಕೊಂಡು ಅದನ್ನು ತಿರಸ್ಕರಿಸಿದರೆ, ಅಲಕ್ಷಿಸಿದರೆ ಮುಂದೆ ಜೀವನ ಪೂರ್ತಿ ಅವಕಾಶದ ಬಾಗಿಲು ಬಡಿತಾ ಕೂತರೂ ಕೂಡ ಆ ಅವಕಾಶ ಬಾಗಿಲು ತೆರೆಯುವುದಿಲ್ಲ.
ನಮ್ಮ ಸುತ್ತಮುತ್ತಲು ಸಮಾಜದಲ್ಲಿರ್ತಕ್ಕಂಥ ಅನೇಕ ಜನರನ್ನು ನಾವು ಗಮನಿಸಿದಾಗ ಅಂಥ ಜನರು ಕೆಲವರು ನಮ್ಮ ಕಣ್ಣೆದುರು ಸಿಗ್ತಾರೆ. ಒಳ್ಳೊಳ್ಳೆ ಅವಕಾಶಗಳು ಅವ್ರಿಗೆ ಬಂದಿರ್ತಾವ, ಸಿಕ್ಕಿರ್ತಾವ. ಆ ಸಂದರ್ಭದಲ್ಲಿ ಅವರು ಅವುಗಳನ್ನು ನಿರ್ಲಕ್ಷಿಸಿರ್ತಾರೆ. ಈಗ ಅದಕ್ಕಾಗಿ ಪಶ್ಚಾತ್ತಾಪ ಪಡ್ತಿರ್ತಾರೆ. ಪಶ್ಚಾತ್ತಾಪ ಪಟ್ಟರೆ ಅವಕಾಶಗಳು ಮತ್ತೆ ಬರುವುದಿಲ್ಲ. ಆ ಬದುಕಿನಿಂದಲೇ ವಂಚಿತವಾಗಿರ್ತಾರೆ. ಯಾವುದೋ ಒಂದು ಸುಂದರವಾದ ಬದುಕು ಆಗ್ತಿತ್ತು ಆ ಅವಕಾಶಗಳನ್ನು ಬಳಸಿಕೊಂಡಾರೆ. ಈಗಲೂ ಕೂಡ ಆ ಬದುಕು ನಾನು ಹಂಗೆ ಆಗ್ತಿತ್ತು ಅನ್ನೋ ಭ್ರಮೆಯಲ್ಲಿ ಬದುಕ್ತಾ ಇದ್ದಾರೆ. ಈ ಕೈ ಜಾರಿದೆ ಅದು. ಯಾವಾಗ ಅವಕಾಶಗಳು ಕೈ ಜಾರಿ ಹೋಗ್ತಾವ ಆವಾಗ ನಾವು ಭ್ರಮೆಯಲ್ಲಿ ಬದುಕುವುದು ಬೇಡ. ಆಗಲೂ ಕೂಡ ಸಣ್ಣ ಪುಟ್ಟ ಅವಕಾಶಗಳು ಸಿಗ್ತಿರ್ತಾವ. ಕಳೆದೋಗಿದ್ದು ಕಳೆದೋಗ್ಯದ, ಬಿಟ್ಬಿಡೋಣ. ಈಗ ಕೈಯಲ್ಲಿರುವ ಅವಕಾಶಗಳನ್ನು, ಸಣ್ಣ ಪುಟ್ಟ ಅವಕಾಶಗಳನ್ನು ಬಳಸಿಕೊಂಡು ನಾವು ಬೆಳಗ್ತಾ ಇರಬೇಕು. ಹೊರಗೋಗೋದಲ್ಲ, ಬೆಳಗ್ತಾ ಇರಬೇಕು. ಅವಕಾಶಗಳು, ದೊಡ್ಡ ಅವಕಾಶಗಳು ಹೋದ್ರೂ ಕೂಡ ಬದುಕಿಗೆ ಆಗಾಗ ಸಣ್ಣ ಪುಟ್ಟ ಅವಕಾಶಗಳು ಸಿಗ್ತಾನೆ ಇರ್ತಾವೆ. ಅವುಗಳನ್ನು ನಾವು ಸರಿಯಾಗಿ ಬಳಸ್ಕೊಂಡೆವು ಅಂತಂದರೆ ಮತ್ತೆ ದೊಡ್ಡ ದೊಡ್ಡ ಅವಕಾಶಗಳು ನಮ್ಮ ಹತ್ರ ಬರ್ತವೆ. ಅದಕ್ಕೆ ನಾವು ಕಳೆದು ಹೋದ ಅವಕಾಶಗಳ ಬಗ್ಗೆ ಕೊರಗದೆ ಈಗಿನ ಕ್ಷಣಗಳಲ್ಲಿ ಯಾವ ಯಾವ ಅವಕಾಶಗಳಿವೆ ಅನ್ನೋದನ್ನು ನಾವು ಗಮನಿಸಬೇಕು ಮತ್ತು ಚೆನ್ನಾಗಿ ಅವು ಬಳಸ್ಕೊಳ್ಬೇಕು. ಬಳಸ್ಕೊಂಡು ನಾವು ಬೆಳೀತಾ ಬೆಳಗಬೇಕು. ಧನ್ಯವಾದಗಳು.